ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ದೀಕ್ಷೆಯನ್ನ ಪಡೆಯದೆ ಮೋಕ್ಷವನ್ನ ಪಡಿಲಿಕ್ಕೆ ಆಗೋದಿಲ್ವ? ದೀಕ್ಷೆಯನ್ನ ಪಡೆಯದೆ ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನ ಸಾಧಿಸಲು ಆಗೋದಿಲ್ವಾ? ಅಥವಾ ಮೋಕ್ಷವನ್ನ ಪಡೆಯದೆ ಆಧ್ಯಾತ್ಮಿಕ ಯಶಸ್ಸು ಪಡಿಲಿಕ್ಕೆ ಆಗೋದಿಲ್ಲ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇಲ್ಲಿ ದೀಕ್ಷೆ ಎಂದರೇನು ಎಂಬತಕ್ಕಂಥದ್ದನ್ನ ತಗೊಳ್ಳೋಣ. ಈಗ ದೀಕ್ಷೆ ವಿಷಯಕ್ಕೆ ತಗೊಳ್ಳೋದಾದ್ರೆ ಈ ವಿಷಯದ ಬಗ್ಗೆ ಈಗಾಗಲೇ ವಿಡಿಯೋ ಇದೆ, ಆದ್ರೂ ಕೂಡ ಒಂದು ಸಂಕ್ಷಿಪ್ತವಾಗಿ ತಗೋತೇನೆ. ದೀಕ್ಷೆ ಅಂದ್ರೆ ನಿಯಮ, ದೀಕ್ಷೆ ಅಂದ್ರೆ ಕಟ್ಟಳೆ, ದೀಕ್ಷೆ ಅಂದ್ರೆ ನಿರ್ಬಂಧ. ಯಾವುದಕ್ಕೆ? ಭೌತಿಕ ಜೀವನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ತನಗಿಷ್ಟ ಬಂದಂತೆ ನಡೀತಕ್ಕಂಥ ವಿಧಾನ ಏನಿದೆ, ಆ ಎಲ್ಲ ವಿಧಾನಗಳಿಗೆ ವಿರಾಮವನ್ನ ಇಡ್ತಕ್ಕಂಥದ್ದೇ ಕಟ್ಟಳೆ, ನಿರ್ಬಂಧ. ಇದಕ್ಕೆ ಒಂದು ದೀಕ್ಷೆ ಅಂತ ಕರೀತಾರೆ. ಯಾವುದು ವಿರಾಮವನ್ನ ಇಡ್ತಕ್ಕಂಥದ್ದು, ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳದಂತೆ ತನ್ನನ್ನ ತಾನು ನಿರ್ಬಂಧಿಸ್ತಕ್ಕಂಥ ವಿಧಾನವೇ. ಕೆಲ ಆಚರಣೆಗಳನ್ನ ಮಾಡಿಕೊಂಡು ನಡೀತಕ್ಕಂಥದ್ದು ಸರಿಯಾದ ದಾರಿ. ಈ ದಾರಿಯಲ್ಲಿ ಯಾರು ದೀಕ್ಷೆಯನ್ನ ತೆಗೆದುಕೊಳ್ಳದೆ ನಡೆದುಕೊಳ್ಳಲು ಮನಸ್ಸು ಮಾಡೋದಿಲ್ಲ, ವಿಫಲವಾಗ್ತಾರೆ. ಅಂಥವರನ್ನ ಆಧ್ಯಾತ್ಮಿಕದ ಹೆಸರಲ್ಲಿ ಒಂದು ರೀತಿಯಾಗಿ ಅದು ಭಯಪಡಿಸ್ತಕ್ಕಂಥ ವಿಧಾನ. ಭಯಪಡಿಸಿಯಾದರೂ ಸರಿಯೇ ಔಷಧಿಯನ್ನ ಬಲವಂತವಾಗಿ ಆ ಮನುಷ್ಯನನ್ನ ಗುಣಪಡಿಸಲು ತಿನ್ನಿಸ್ತಕ್ಕಂಥದ್ದು. ಭಯಪಡಿಸಿಯಾದರೂ ಕೂಡ ಚಿಕಿತ್ಸೆಯನ್ನ ನೀಡ್ತಕ್ಕಂಥದ್ದು ದೇಹಕ್ಕೆ, ಜೀವಕ್ಕೆ. ಅದಕ್ಕೆ ದೀಕ್ಷೆ ಅಂತ ಕರೀತಾರೆ, ಕಟ್ಟಳೆ ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ಭಯ. ನೋಡು, ನೀನ್ ದೀಕ್ಷೆ ತಗೊಂಡಿದ್ದೀಯ, ಏನಾದ್ರೂ ಈ ದೀಕ್ಷೆ ತಗೊಂಡು ಕಾರ್ಯಗಳನ್ನೇನ್ ಮಾಡ್ಬೇಕು, ಅದನ್ನೇನಾದ್ರೂ ನೀನು ಮಾಡದೆ ಹೋದ್ರೆ ಅಥವಾ ಮಾಡಲು ತಪ್ಪಿದ್ರೆ ಆಗ ನಿನ್ಗೆ ನರಕ ಪ್ರಾಪ್ತಿ ಆಗುತ್ತೆ, ನೀನು ಹಾಳಾಗ್ಬಿಡ್ತೀಯ, ನಿನ್ಗೇನಾದ್ರೂ ತೊಂದರೆ ಆಗ್ಬಿಡುತ್ತೆ, ಹಾನಿ ಆಗ್ಬಿಡುತ್ತೆ. ಆಗ ಮನುಷ್ಯ ಹೆದರ್ತಾರೆ, ಇಲ್ಲ ನಾನು ಈ ನಿಯಮದಲ್ಲಿ ಸಾಗಬೇಕು ಎಂಬತಕ್ಕಂಥ ವಿಧಾನದ ಸಾಕ್ತಾನೆ. ಭಯ. ಉಪಾಯವಾಗಾದರೂ ಸರಿಯೇ, ಅಪಾಯದಿಂದಾದರೂ ಸರಿಯೇ ದೇಹಕ್ಕೆ ಔಷಧಿಯನ್ನು ಕೊಟ್ಟು ಗುಣಪಡಿಸಬೇಕು, ಆತ್ಮಕ್ಕೆ ಚಿಕಿತ್ಸೆಯನ್ನ ನೀಡಬೇಕು. ಅದಕ್ಕೆ ದೀಕ್ಷೆ ಅಂತ ಕರೀತಾರೆ. ಅದೇ ಕಟ್ಟಳೆ, ಅದೇ ನಿಯಮ, ಅದೇ ಬಂಧನ, ಅದೇ ನಿರ್ಬಂಧ, ಅದೇ ಒಂದು ರೀತಿಯಾಗಿ ಚಕ್ರವ್ಯೂಹ.
ಇದಕ್ಕೆ ದೀಕ್ಷೆ ಅಂತ ಕರೆಯಲಾಗುತ್ತೆ. ಈಗ ಗೊತ್ತಾಯ್ತು ನಿಮಗೆ ದೀಕ್ಷೆ ಅಂದ್ರೆ ಏನಂತ. ಈ ದೀಕ್ಷೆ ಅನಿವಾರ್ಯವೇ? ಯಾವಾಗ ನೀವು ನಿಮ್ಮ ಚಂಚಲ ಮನಸ್ಸನ್ನು ನಿಯಂತ್ರಿಸಲು ಆಗೋದಿಲ್ಲ, ಈ ದೇಹಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳೇನಿರ್ತಾವೆ, ಡ್ರಿಂಕ್ಸ್ ಕುಡಿಯೋದು, ಬೀಡಿ ಸೇದೋದು, ಹೆಣ್ಮಕ್ಳಾದ್ರೆ ಬೈತಕ್ಕಂಥದ್ದು, ಅವರು ಡ್ರಿಂಕ್ಸ್ ಕುಡಿಬೋದು ಅಥವಾ ಸ್ಮೋಕ್ ಮಾಡ್ಬೋದು, ಏನಾದ್ರೂ ಮಾಡ್ಬೋದು. ಈಗ ಗಂಡು ಹೆಣ್ಣಿಗೆ ತಾರತಮ್ಯ ಇಲ್ಲ ಅನ್ನುವ ರೀತಿಯಾಗಿ ಆಚರಣೆಗಳು ಕೂಡ ಇದ್ದಾವೆ. ಆದ್ರೆ ಇದೆಲ್ಲರಿಗೂ ಕೂಡ ಅಪ್ಲಿಕೇಬಲ್ ಆಗೋದಿಲ್ಲ, ಆದ್ರೂ ಕೂಡ ಆಚರಣೆಗಳಿದ್ದಾವೆ. ಇಂಥ ಆಚರಣೆಗಳನ್ನ, ಅನ್ಯ ಆಚರಣೆಗಳನ್ನ ಉಲ್ಲೇಖಿಸಲಾಗದಂತಹ ಅಥವಾ ಆ ವಿಚಾರಗಳನ್ನ ವಿಡಿಯೋಗಳಲ್ಲಿ ತರಲಾಗದಂತಹ ಆಚರಣೆಗಳನ್ನು ಏನ್ ಮಾಡ್ತಾ ಇರ್ತಾರೆ, ದೇಹಕ್ಕೆ ಸಂಬಂಧಪಟ್ಟಂತೆ ನಿರ್ಬಂಧವನ್ನ ಹಾಕದಿದ್ದರೆ, ಮನಸ್ಸಿಗೆ ಸಂಬಂಧಪಟ್ಟಂತೆ ನಿರ್ಬಂಧವನ್ನ ಹಾಕದಿದ್ದರೆ, ಆಗ ಆಧ್ಯಾತ್ಮಿಕ ವಿಭಾಗದಲ್ಲಿ ಯಶಸ್ಸು ಮರೀಚಿಕೆ. ಈ ದೀಕ್ಷೆ ತೆಗೆದುಕೊಂಡಂತ ಪಕ್ಷದಲ್ಲಿ ಏನಿದೆ, ಆಹಾರದಲ್ಲೂ ಕೂಡ ನಿಯಮ, ದೇಹದ ಬುದ್ಧಿ ವಿಚಾರ ಆಚರಣೆಗಳಲ್ಲೂ ಕೂಡ ನಿಯಮವನ್ನು ಪಾಲನೆ ಮಾಡಬೇಕು. ಈ ದೀಕ್ಷೆ ತೆಗೆದುಕೊಳ್ಳದೆ ಈ ಆಚರಣೆಯನ್ನ ಮಾಡುವಂತಿದ್ದರೆ ದೀಕ್ಷೆಯ ಅಗತ್ಯ ಇಲ್ಲ. ಈಗ ನಿಮ್ಗೆ ಆಚರಣೆಯನ್ನ ನಿಮ್ಮನ್ನು ನೀವು ನಿರ್ಬಂಧಿಸ್ಲಿಕ್ಕೆ ಆಗ್ತಾ ಇಲ್ಲ, ದೇಹರೂಪಿ ಆಚರಣೆಗಳೇನಿದೆ ಹಾನಿಕಾರಕ ಅದನ್ನು ನೀವು ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ಮನಸ್ಸುರೂಪಿ ಆಚರಣೆಗಳೇನಿದೆ ಹಾನಿಕಾರಕ ಅದನ್ನ ನಿಯಂತ್ರಿಸಲಾಗ್ತಾ ಇಲ್ಲ ಅಥವಾ ಅದನ್ನು ಕೈ ಬಿಡ್ಲಾಗ್ತಾ ಇಲ್ಲ. ಅಂತ ಅಸಹಾಯಕ ಸ್ಥಿತಿಯಲ್ಲಿ ದೀಕ್ಷೆ ಎಂಬತಕ್ಕಂಥ ಅಸ್ತ್ರವನ್ನ ನಿಮ್ಮ ರಕ್ಷಣೆಗೋಸ್ಕರ, ನಿಮ್ಮ ಕವಚಕ್ಕೋಸ್ಕರ ನಿರ್ಮಾಣವನ್ನ ಮಾಡಿಕೊಳ್ತಕ್ಕಂಥದ್ದು ಕೃತಕ ವ್ಯವಸ್ಥೆ. ಇಲ್ಲಪ್ಪ, ನಾವೆಲ್ಲ ದೇಹರೂಪಿ ಆಚರಣೆಯನ್ನು ಕೂಡ ನಿರ್ಬಂಧ ಮಾಡ್ತೇವೆ, ಮನಸ್ಸುರೂಪ ಆಚರಣೆ ಕೂಡ ನಿರ್ಬಂಧ ಮಾಡ್ತೇವೆ, ಯಾವುದು ಹಾನಿಕಾರಕ ಅದೆಲ್ಲ ಕೂಡ ಬಿಟ್ಟಿದ್ದೀವಿ, ಆದ್ರೂ ಕೂಡ ನಾವು ದೀಕ್ಷೆ ತಗೊಂಡಿದ್ದೀವಿ, ಅದ್ರಲ್ಲಿ ತಪ್ಪೇನಿಲ್ಲ. ಆ ರೀತಿಯಾಗಿ ದೀಕ್ಷೆ ತೆಗೆದುಕೊಂಡು ತಪ್ಪೇನಿಲ್ಲ. ಒಂದು ವೇಳೆ ದೀಕ್ಷೆ ಕಡ್ಡಾಯವೇ, ಎಷ್ಟೋ ಜನ ಗುರುಗಳೇ ಸಿಗೋದಿಲ್ಲ, ಮನೆ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ, ಆರ್ಥಿಕ ಪರಿಸ್ಥಿತಿ, ಅದರಲ್ಲಿ ವಿಶೇಷವಾಗಿ ಮನೆ ಪರಿಸ್ಥಿತಿ ಅಂದ್ರೆ ಕುಟುಂಬದಲ್ಲಿ ಸಾಮರಸ್ಯ, ಆ ಒಂದು ಬಲವನ್ನು ಕೊಡ್ತಕ್ಕಂಥದ್ದು, ಸಾಕಾರವನ್ನು ಕೊಡ್ತಕ್ಕಂಥದ್ದು ಇತ್ಯಾದಿ ಇರೋದಿಲ್ಲ, ಆರ್ಥಿಕ ಸಮಸ್ಯೆಗಳಿರ್ತಾವೆ, ಇನ್ನಿತರ ಸಮಸ್ಯೆಗಳು ಕೂಡ ಇರ್ತಾವೆ. ಪಾಪ ಅವ್ರು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು? ಈಗ ಮನೆಯೆಲ್ಲ ಬಿಟ್ಟು ಹೋದ್ರೆ ಏನಾದ್ರು ವಯಸ್ಸಾಗಿರ್ತಕ್ಕ ತಂದೆ ತಾಯಿ ಇರ್ಬೋದು, ಮಕ್ಳು ಯಾರು ಇರ್ಬೋದು, ಅಣ್ಣ ತಂಗಿಯರು ಬಂಧುಗಳು, ಅವ್ರಿಗೆ ಸಂಬಂಧಪಟ್ಟಂತೆ ಕರ್ತವ್ಯ ಕೂಡ ನಿರ್ವಹಿಸ್ಬೇಕು ಅಂತ ಹೇಳುತ್ತೆ ಧರ್ಮ. ಈ ಪರಿಸ್ಥಿತಿಯಲ್ಲಿದ್ದಾಗ ಅವರು ದೀಕ್ಷೆ ತಗೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ಬಿಟ್ರೆ ಮಿಕ್ಕವ್ರ ಗತಿ ಏನಾಗ್ಬೇಕು? ಇದೆಲ್ಲ ಕೂಡ ಇರುತ್ತಲ್ವಾ? ಆ ಆಚರಣೆನ ಮುಗಿಸಿಯೇ ನಿನ್ನ ಕರ್ತವ್ಯಗಳನ್ನ ಮುಗಿಸಿ ವನಪ್ರಸ್ಥಾಶ್ರಮಕ್ಕೆ ಹೋಗ್ಬೇಕು ಅಂತ ಹಿಂದಿನ ಧರ್ಮಾಚರಣೆ ನಿಯಮಗಳು ಹೇಳ್ತಾವೆ. ಅದರಿಂದಾಗಿ ರಾಜರು ಕ್ಷತ್ರಿಯರು ಯಾರಿದ್ರು ಅವರು ಆಚರಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ವನಪ್ರಸ್ಥ ಅರಮನೆಯನ್ನು ಬಿಟ್ಟು ಗುಡಿಸಲಲ್ಲಿ ನಿರ್ಮಾಣ, ಫಲಾಹಾರ ಸೇವನೆಯನ್ನು ಮಾಡಿಕೊಂಡು ಭಗವಂತನ ಚಿಂತನೆ, ನಾಮಸ್ಮರಣೆ, ಧ್ಯಾನ ಇತ್ಯಾದಿಗಳಲ್ಲಿ ಕಾರ್ಯವನ್ನ ಕಳೀತಾ ಇದ್ರು, ಭಗವಂತನ ಸಂಪರ್ಕವನ್ನ ಪಡಿತಾ ಇದ್ರು, ಸಾಧನೆಯನ್ನ ಮಾಡ್ತಾ ಇದ್ರು, ಯಶಸ್ಸನ್ನು ಕೂಡ ಪಡಿತಾ ಇದ್ರು. ಅವ್ರು ಕರ್ತವ್ಯ ಮಾಡ್ಕೊಂಡೇ ಹೋಗಿದ್ರು. ಈಗ ಯಾರಿಗ ಅನುಕೂಲ ಇದೆ ಅವರು ದೀಕ್ಷೆ ತಗೊಂಡು ಹೋಗಲಿ.
ಯಾರಿಗೆ ಅನುಕೂಲ ಇಲ್ಲ ಅವರು ಮನೆಯಲ್ಲಿದ್ದು ನಿಮ್ಮನ್ನು ನಿಯಂತ್ರಿಸ್ಲಿಕ್ಕೆ ಆದ್ರೆ ನೀವು ಕಾರ್ಯಾಚರಣೆಯನ್ನ ಮಾಡಿ, ಬೇಡ ಅಂದವ್ರು ಯಾರು? ಇಲ್ಲಿ ದೀಕ್ಷೆ ಎಂದ್ರೇನು ನಾನು ನಿಮ್ಗೆ ಹೇಳ್ಬಿಟ್ಟೆ. ಅದರ ಆಚರಣೆ ಇಲ್ಲದೆ ಆಧ್ಯಾತ್ಮಿಕ ಸಾಧನೆ ಸಾಧ್ಯನಾ ಎಂಬತಕ್ಕಂಥ ವಿಷಯ ಕೂಡ ಇತ್ತು ಈ ವಿಡಿಯೋದಲ್ಲಿ. ನಿಮ್ಮನ್ನ ನೀವು ನಿರ್ಬಂಧಿಸೋದಾದ್ರೆ ಖಂಡಿತ ಸಾಧ್ಯ ಇದೆ. ಜೀವನಕ್ಕೆ ನೀವು ಸಂಬಂಧಪಟ್ಟಂತೆ ದೀಕ್ಷೆ ತಗೊಂಡು ಏನ್ ಕಾರ್ಯವನ್ನು ಮಾಡ್ತೀರಾ ಅದನ್ನು ದಿನದಲ್ಲಿ 1 ಗಂಟೆ ನಿಮಗೋಸ್ಕರ ಕಾರ್ಯ ಮಾಡಿ, 23 ಗಂಟೆ ನಿಮಗೋಸ್ಕರ, ನಿಮ್ಮ ಕುಟುಂಬದವರಿಗೋಸ್ಕರ ಇತ್ಯಾದಿ ಜವಾಬ್ದಾರಿಗಳನ್ನು, ಕಾರ್ಯಕಲಾಪಗಳನ್ನು ಮಾಡ್ಲಿಕ್ಕೋಸ್ಕರ ಇಡೀ 1 ಗಂಟೆ ದೀಕ್ಷೆ ತಗೊಂಡವ್ರ ಕಾರ್ಯ ಮಾಡಿ, 23 ಗಂಟೆಲಿ ಹಾನಿ ಮಾಡ್ಕೊಂಡು ಬಂದು ನಾನು ಇದು 1 ಗಂಟೆಲಿ ಕಾರ್ಯ ಮಾಡ್ತೀನಿ ಅಂತ ಅಲ್ಲ. ಆ ಸಮಯದಲ್ಲೂ ಕೂಡ ಸಕಾರಾತ್ಮಕ ಕಾರ್ಯಾಚರಣೆಗಳನ್ನ ಮಾಡ್ತಾ 1 ಗಂಟೆ ಅವಧಿಯಲ್ಲಿ ದೈವಿಕ ಆಚರಣೆಗಳನ್ನು ಕೂಡ ಮಾಡಿ. ಅಂತ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಪ್ರಯಾಣ, ಈ ಆಧ್ಯಾತ್ಮಿಕ ಯಶಸ್ಸು ಎಂಬತಕ್ಕಂಥದ್ದೇನಿದೆ ಅದು ಸಾಧ್ಯ ಇದೆ. ಹಾಗಾದ್ರೆ ದೀಕ್ಷೆ ಕಡ್ಡಾಯ ಅಲ್ಲ. ದೀಕ್ಷೆ ಎಂಬತಕ್ಕಂಥದ್ದು ಕಡ್ಡಾಯವಾಗಿ ಆಗಲೇಬೇಕಾ ಏನಾದರೂ ಕಾರ್ಯವನ್ನು ಮಾಡೋದಾದ್ರೆ? ಒಂದು ಸಿದ್ಧಿಯನ್ನು ಪಡೆಯೋದಾದ್ರೆ ಯಾವುದಾದ್ರೂ ಒಂದು ಮಠ, ಮಂದಿರ ಅಥವಾ ಯಾವುದಾದ್ರೂ ಒಂದು ಸ್ಥಾನದಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸುವುದಾದ್ರೆ, ಅಥವಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಒಂದು ಉತ್ತುಂಗದ ಸ್ಥಾನ, ಇದು ಸಾಮಾನ್ಯ ವಿಧಾನದಲ್ಲಿ ಸಾಗಿ ನಿಮ್ಮ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ದೀಕ್ಷೆ ಅಗತ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಪೂರ್ವಜರು ಎಷ್ಟೋ ಜನ ಇದಕ್ಕೆ ಮುಂಚೆ ದೀಕ್ಷೆ ಇಲ್ಲದೆ ಗಡಿಪಾರಾಗಿದ್ದಾರೆ ಅಂದ್ರೆ ಈ ಭೌತಿಕ ಜೀವನವನ್ನ ಮುಗಿಸಿ ಆಧ್ಯಾತ್ಮಿಕ ಲೋಕದಲ್ಲಿ ನಕ್ಷತ್ರಗಳಾಗಿ ಆಕಾಶದಲ್ಲಿದ್ದಾರೆ. ದೀಕ್ಷೆ ತಗೊಂಡಿಲ್ಲ ಅವರು. ಜೀವನವೇ ಅವರಿಗೆ ಸ್ವಯಂ ದೀಕ್ಷೆ. ದೇಹದ ಮೇಲಿನ ನಿಯಂತ್ರಣ, ಬುದ್ಧಿಯ ಮೇಲಿನ ನಿಯಂತ್ರಣ, ಮನಸ್ಸಿನ ಮೇಲಿನ ನಿಯಂತ್ರಣ, ಆಚರಣೆ ಮೇಲಿನ ನಿಯಂತ್ರಣ, ಫಲಗಳೇನ್ ಬರ್ತಾವೆ, ಕರ್ಮ ಫಲಗಳು ಅಥವಾ ಜೀವನದ ಫಲಗಳೇನ್ ಬರ್ತಾವೆ, ಆ ಫಲಗಳನ್ನ ಸಕಾರಾತ್ಮಕ ನಕಾರಾತ್ಮಕ ಎರಡನ್ನು ಕೂಡ ಸಮಾನವಾಗಿ ಸ್ವೀಕರಿಸಿ ಮತ್ತು ತ್ಯಜಿಸುವ ಮನೋಭಾವದಲ್ಲಿ ನಿಮಿತ್ತವಾಗಿಟ್ಕೊಂಡು ಕಾರ್ಯವನ್ನು ಮಾಡಿ ನಕ್ಷತ್ರಗಳಾಗಿದ್ದಾರೆ. ಈಗ ಒಂದು ಸ್ಥಾನದಲ್ಲಿ ಕೂತ್ಕೋಬೇಕು, ಅದಕ್ಕೆ ದೀಕ್ಷೆ ತಗೊಳ್ಳೇಬೇಕು, ಅದು ತಗೊಳ್ಳಿ, ಬೇಡ ಅಂದರೆ. ಆದರೆ ಆಧ್ಯಾತ್ಮಿಕ ವಿಧಾನದಲ್ಲಿ ಸಾಮಾನ್ಯವಾಗಿ ನಿಮ್ಮನ್ನ ನೀವು ಅನುಕೂಲವನ್ನು ಮಾಡ್ಕೋತೀರಾ ಅಥವಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಯಶಸ್ಸನ್ನ ನೀವು ಪಡಿತೀರಾ ಅಂದ್ರೆ ಅವಶ್ಯವಾಗಿ ನೀವು ಪಡಿಬಹುದು. ದೀಕ್ಷೆ ಎಂಬತಕ್ಕಂಥದ್ದೇನಿದೆ ಅದು ಕೇವಲ ಆಚರಣೆ ಅಲ್ಲ. ಒಂದು ಸಂದರ್ಭದಲ್ಲಿ ಒಂದು ದಿನ ಎರಡು ದಿನ ಶಾಸ್ತ್ರೋಕ್ತವಾಗಿ ದೀಕ್ಷೆಯನ್ನು ಕೊಟ್ಟ ಮಾತ್ರಕ್ಕೆ ಮನುಷ್ಯ ಪರಿಪೂರ್ಣನಾಗಲಾರ. ಮನುಷ್ಯನ ಆಚರಣೆ ಇಂದು ಯಾವಾಗ ಪ್ರಾರಂಭ ಆಯ್ತು ದೀಕ್ಷೆಗೆ ಸಂಬಂಧಪಟ್ಟಂತೆ, ಅದು ಅಂತಿಮ ಸ್ಥಿತಿಗೆ ಅಲ್ಲ, ಅದು ಮುಂದುವರ್ತಕ್ಕಂಥ ವಿಧಾನದಲ್ಲಿ ಸಾಗಬೇಕು. ಮಧ್ಯಂತರದಲ್ಲಿ ವೈಪರೀತ್ಯಗಳು ಉಂಟಾದ್ರೆ, ಈಗ ಬೇಸಿಗೆ ಇದೆ, ಮಧ್ಯದಲ್ಲಿ ಮಳೆಗಾಲ ಶುರುವಾದ್ರೆ ವೈಪರೀತ್ಯ, ಚಳಿಗಾಲ ಇದೆ, ಅದರಲ್ಲಿ ಇನ್ನಿತರ ಯಾವ್ದಾದ್ರು ಮಳೆಗಾಲ ಶುರುವಾದ್ರೂ ವೈಪರೀತ್ಯ, ಮಳೆಗಾಲ ಬರ್ತಾ ಇದೆ ಅದರಲ್ಲಿ ಬೇಸಿಗೆ ಕಾಲ ಶುರುವಾದ್ರೂ ವೈಪರೀತ್ಯ. ಪ್ರಕೃತಿಯಲ್ಲಿ ವೈಪರೀತ್ಯಗಳಾದಂಥ ಸಂದರ್ಭದಲ್ಲಿ ಜೀವ ಬದುಕಲಿಕ್ಕೆ ಆಗೋದಿಲ್ಲ. ಹಾಗೆ ಈ ಆಧ್ಯಾತ್ಮಿಕ ವಿಭಾಗದಲ್ಲೂ ಕೂಡ ಅಷ್ಟೇ, ದೀಕ್ಷೆಯನ್ನು ಪಡೆದ ಮಾತ್ರಕ್ಕೆ ಪರಿಪೂರ್ಣನಾಗಲಾರ, ಅದರಲ್ಲಿ ಆಚರಣೆಯನ್ನು ಮಾಡಿ ಯಶಸ್ಸನ್ನು ಪಡಿತಕ್ಕಂಥದ್ದು ಕೂಡ ಅನಿವಾರ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಮಾಡುವಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳಿ, ಮೈಕೈ ಇಟ್ಕೊಳ್ಳಿ, ಎಷ್ಟು ಬೇಕಷ್ಟು ತಗೊಳ್ಳಿ. ಅವು ಸಮಸ್ಯೆ ನಿವಾರಣೆ ಆದ್ಮೇಲೆ ಕೂಡ ತಗೋತಾನೆ ಇರಬೇಡಿ, ನಿಲ್ಲಿಸಿ. ಮನೆಯಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಅವಕ್ಕೂ ಕೂಡ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ಹಾಕಿ ದೂರ ಹೋಗ್ತವೆ. ಏನಾದ್ರು ತೊಂದರೆಗಳು ಇತ್ಯಾದಿಗಳನ್ನ ನಾವು ಮಾಡ್ತಾ ಇರ್ತೇವೆ ಅಂದ್ರೆ ಏನಾದ್ರು ಕಾರಣ ಇರುತ್ತೆ, ದೋಷ ಇತ್ಯಾದಿ ನಿಮ್ಗಾಗಿರ್ಬೋದು, ಮನೆಯವ್ರಿಗಾಗಿರ್ಬೋದು, ಯಾರಿಗಾದ್ರೂ ಅದು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಮನೆ ದೈವ, ಕುಲದೇವ, ಇಷ್ಟದೇವವನ್ನು ಅವಶ್ಯವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅದರ ಪ್ರಯೋಜನ ಕೂಡ ನೀವು ಪಡಿಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮಸಮಸ್ಯೆ ನಿವಾರಣೆಗೆ ಇರೋದು, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಹಾಗೆ ಮೈಗೆ ಕೂಡ ಪೌಡರ್ ಇದೆ, ಆ ಪೌಡರ್ನ ಹಚ್ಕೊಂಡು ಸ್ನಾನವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ನಿವೃತ್ತಿ ಆಗ್ತಾರೆ. ಸದಾ ಬೇಕಾಗಿಲ್ಲ, ಚಿಕಿತ್ಸೆ ರೂಪದಲ್ಲಿ ಇದನ್ನು ಬಳಸತಕ್ಕಂಥದ್ದು ಸಾಕು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುವುದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳು ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ, ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ, ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು.